Yellapura ಪಟ್ಟಣದಲ್ಲಿ ಆಧಾರ್ ಕಾರ್ಡ್ ತಿದ್ದುಪಡಿ ಅಭಿಯಾನಕ್ಕೆ ಚಾಲನೆ ನೀಡಲಾಗಿದ್ದು, ಪಟ್ಟಣದ ಶಿಕ್ಷಣ ಇಲಾಖೆಯ ಬಿಆರ್ಸಿ ಕಚೇರಿಯಲ್ಲಿ ಆರಂಭವಾಗಿದೆ.
ನಾನಾ ಕಾರಣಗಳಿಂದಾಗಿ ಅನೇಕ ದಿನಗಳಿಂದ yellapura ತಾಲೂಕಿನಲ್ಲಿ ಆಧಾರ್ ತಿದ್ದುಪಡಿ ಕಾರ್ಯ ಸ್ಥಗಿತಗೊಂಡು ಸಾರ್ವಜನಿಕರಿಗೆ ಸಮಸ್ಯೆಯಾಗಿತ್ತು. ಈಗ ಈ ಸಮಸ್ಯೆಗೆ ಸ್ವಲ್ಪ ಮಟ್ಟಿಗೆ ಪರಿಹಾರ ದೊರೆತಿದೆ. ವಿದ್ಯಾರ್ಥಿಗಳ ಆಧಾರ್ ಕಾರ್ಡ್ ತಿದ್ದುಪಡಿ ಅಭಿಯಾನವು yellapura ಪಟ್ಟಣದ ಶಿಕ್ಷಣ ಇಲಾಖೆಯ ಬಿಆರ್ಸಿ ಕಚೇರಿಯಲ್ಲಿ ಆರಂಭವಾಗಿದೆ. Yellapura ತಾಲೂಕಿನಲ್ಲಿ ಎರಡು ಸಾವಿರದ ಎಂಟುನೂರ ಹನ್ನೆರಡು ವಿದ್ಯಾರ್ಥಿಗಳ ಆಧಾರ್ ಕಾರ್ಡ್ನಲ್ಲಿ ತಿದ್ದುಪಡಿ ಅಗತ್ಯವಿದ್ದುದರಿಂದ ಈ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನ ಪಡೆಯಲು ತೊಂದರೆಯಾಗಿತ್ತು. ಶಿಕ್ಷಣ ಇಲಾಖೆಯ ಹಿರಿಯ ಅಧಿಕಾರಿಗಳ ಎಂಟು ತಿಂಗಳ ಸತತ ಪ್ರಯತ್ನದಿಂದ ಆಧಾರ್ ಕಾರ್ಡ್ ತಿದ್ದುಪಡಿಗಾಗಿ ವಿಶೇಷ ಅಭಿಯಾನವನ್ನು ಹಮ್ಮಿಕೊಳ್ಳಲು ರಾಜ್ಯ ಸರ್ಕಾರದಿಂದ ತಾಲೂಕಿಗೆ ಆಧಾರ್ ಕಾರ್ಡ್ ತಿದ್ದುಪಡಿ ಕಿಟ್ ಹಾಗೂ ಒಬ್ಬ ಸಿಬ್ಬಂದಿಯನ್ನು ಒದಗಿಸಲಾಗಿದೆ.
ಮಕ್ಕಳು ವೈ ಟಿ ಎಸ್ ಎಸ್ನವರಿದ್ದರು. ಇವ್ರನ್ನೆಲ್ಲ ಸೇರಿ ಇವತ್ತು ಮಾಡುವ ಅಂತೇಳಿ ಒಂದು ನೂರು ನೂರ ಹತ್ತು ಮಕ್ಕಳಿಗೆ ಒಂದು ದಿನಕ್ಕೆ ಹಾಕ್ಕೊಂಡಿದ್ದೇವೆ. ಆದರೆ ಇವತ್ತು ಅನಿರೀಕ್ಷಿತವಾಗಿ ರಜೆ ಡಿಕ್ಲೇರ್ ಆದ ಹಿನ್ನೆಲೆಯಲ್ಲಿ ತುರ್ತು ನಗರ ವ್ಯಾಪ್ತಿಯ ಮಕ್ಕಳಿಗೆ ಮಾತ್ರ ಇಲ್ಲಿ ಕರೆಸ್ಕೊಂಡು ಇವತ್ತು ಶುರು ಮಾಡ್ತೇವೆ. ಒಂದು ಇಪ್ಪತ್ತ ಇಪ್ಪತ್ತೈದು ದಿನದ್ದು ಟೈಮ್ ಟೇಬಲ್ ರೆಡಿ ಇದೆ. ತಾಲೂಕಿನ ಎರಡು ಸಾವಿರದ ಆರುನೂರಕ್ಕಿಂತ ಜಾಸ್ತಿ ಮಕ್ಕಳದ್ದು ಆಧಾರ್ ಅಪ್ಡೇಷನ್ ಆಗಬೇಕು. ಕಿಟ್ಟನ್ನು ಇಲಾಖೆ ಒದಗಿಸಿದೆ. ಹಾಗಾಗಿ ಆ ಕಿಟ್ ಬಂದು ಟೆಕ್ನಿಕಲ್ ಪರ್ಸನ್ ಜೊತೆಗೆ ಮಕ್ಕಳಿಗೆ ಟೈಮ್ ಟೇಬಲ್ ಮಾಡಿ ಹಾಕಿದ್ದೇವೆ. ಅವ್ರು ಫಾರ್ಮೆಟ್ ತುಂಬಿಕೊಂಡು ಕೊಡ್ತಾರೆ, ನಾವು ಅಪ್ಡೇಟ್ ಮಾಡಿಕೊಡ್ತೇವೆ. ಅದ್ರ ಪ್ರಕಾರ ಆಧಾರ್ ಕಾರ್ಡ್ ಅಪ್ಡೇಷನ್ ಕಾರ್ಯವನ್ನು ಇಲಾಖೆಯಲ್ಲಿ ವ್ಯವಸ್ಥಿತವಾಗಿ ಮಾಡಲಾಗ್ತದೆ.
ಈ ಅಭಿಯಾನಕ್ಕೆ ತಹಶೀಲ್ದಾರ್ ಅಶೋಕ್ ಭಟ್ ಚಾಲನೆ ನೀಡಿದರು. Yellapura ಕ್ಷೇತ್ರ ಶಿಕ್ಷಣಾಧಿಕಾರಿ ಎನ್ಆರ್ ಹೆಗಡೆ ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಒಂದು ತಿಂಗಳು ವಿದ್ಯಾರ್ಥಿಗಳ ಆಧಾರ್ ಕಾರ್ಡ್ ತಿದ್ದುಪಡಿ ಅಭಿಯಾನವನ್ನು ತಾಲೂಕಿನ ವಿವಿಧ ಶಾಲೆಗಳಲ್ಲಿ ನಿಗದಿತ ವೇಳಾಪಟ್ಟಿಯಂತೆ ನಡೆಸಲಾಗುತ್ತದೆ. ಈ ವೇಳಾಪಟ್ಟಿಯನ್ನು ತಾಲೂಕಿನ ಎಲ್ಲ ಶಾಲೆಗಳಿಗೆ ಒದಗಿಸಲಾಗಿದ್ದು, ತಿದ್ದುಪಡಿಗೆ ಅಗತ್ಯ ದಾಖಲೆಗಳನ್ನು ಸಿದ್ಧಪಡಿಸಿಕೊಳ್ಳಲು ಎಲ್ಲ ಮಾಹಿತಿ ನೀಡಲಾಗಿದೆ ಎಂದು ಕ್ಷೇತ್ರ ಶಿಕ್ಷಣಾಧಿಕಾರಿ ಎನ್ಆರ್ ಹೆಗಡೆ ನಮ್ಮ ನುಡಿಸಿರಿ ಪ್ರತಿನಿಧಿ ಜಿಎನ್ ಭಟ್ಟರಿಗೆ ಮಾಹಿತಿ ನೀಡಿದ್ದಾರೆ. G N Bhat Tattigadde, Nudisiri news, Yellapura.